ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನವೆಂಬರ್ ಒಂದು ಬಂದೇ ಬಿಡ್ತು. ಈ ಹೊಸ ತಿಂಗಳು ಕೇವಲ ಕ್ಯಾಲೆಂಡರ್ನಲ್ಲಿ ಬದಲಾವಣೆ ತರ್ತಾ ಇಲ್ಲ, ಬದಲಾಗಿ ನಿಮ್ಮ ಹಣಕಾಸಿನ ಜೀವನದಲ್ಲೂ ಹಲವಾರು ಪ್ರಮುಖ ಬದಲಾವಣೆಗಳನ್ನು ತರ್ತಾ ಇದೆ. ಆಧಾರ್ನಿಂದ ಹಿಡಿದು ಬ್ಯಾಂಕ್ ನಾಮಿನೇಷನ್ವರೆಗೆ, ಹೊಸ ಜಿಎಸ್‌ಟಿ ಸ್ಲ್ಯಾಬ್ಗಳಿಂದ ಹಿಡಿದು ಕ್ರೆಡಿಟ್ ಕಾರ್ಡ್ ಶುಲ್ಕಗಳವರೆಗೆ ನಿಮ್ಮ ಜೇಬಿನ ಮೇಲೆ ನೇರವಾಗಿ ಪರಿಣಾಮ ಬೀರುವ ಏಳು ಪ್ರಮುಖ ಬದಲಾವಣೆಗಳು ನವೆಂಬರ್ನಲ್ಲಿ ಜಾರಿಗೆ ಬರ್ತಾ ಇವೆ. ಇಂದು ನಾವು ಈ ಬದಲಾವಣೆಗಳ ಬಗ್ಗೆ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮೊದಲನೇ ಮತ್ತು ಅತ್ಯಂತ ಸ್ವಾಗತಾರ್ಹ ಬದಲಾವಣೆ ಬ್ಯಾಂಕಿಂಗ್ ವಲಯದಲ್ಲಿ ನಡೆದಿದೆ. ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ನಿಮ್ಮ ಒಂದು ಬ್ಯಾಂಕಿನ ಖಾತೆ, ಸೇಫ್ ಡೆಪಾಸಿಟ್ ಲಾಕರ್ ಅಥವಾ ಸೇಫ್ ಕಸ್ಟಡಿ ಐಟಂಗೆ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ ನಾಲ್ಕು ಜನರನ್ನ ನಾಮಿನಿಗಳಾಗಿ ನೇಮಿಸಬಹುದು. ಬ್ಯಾಂಕಿಂಗ್ ಕಾನೂನು ತಿದ್ದುಪಡಿ ಕಾಯ್ದೆಯ ಅಡಿಯಲ್ಲಿ ಈ ಬದಲಾವಣೆ ಮಾಡಲಾಗಿದೆ. ಹೌದು, ಇದರಿಂದ ಕುಟುಂಬಗಳಿಗೆ ದೊಡ್ಡ ರಿಲೀಫ್ ಸಿಗಲಿದೆ. ತುರ್ತು ಸಂದರ್ಭಗಳಲ್ಲಿ ಹಣ ಪಡೆಯೋದು ಸುಲಭ ಆಗಲಿದೆ. ಅಷ್ಟೇ ಅಲ್ಲ, ಮಾಲೀಕತ್ವದ ವಿವಾದಗಳನ್ನು ತಪ್ಪಿಸಲು ಈ ಹೊಸ ನಿಯಮದಿಂದ ಅನುಕೂಲ ಆಗಲಿದೆ. ನಾಮಿನಿಗಳನ್ನ ಸೇರಿಸುವ ಅಥವಾ ಬದಲಾಯಿಸುವ ಪ್ರಕ್ರಿಯೆಯನ್ನು ಕೂಡ ಸರಳಗೊಳಿಸಲಾಗಿದೆ. ಎರಡನೇದಾಗಿ ಎಸ್‌ಬಿಐ ಕಾರ್ಡ್ ಬಳಕೆದಾರರ ಗಮನಕ್ಕೆ, ನವೆಂಬರ್ ಒಂದರಿಂದ ನೀವು ಕ್ರೆಡ್, ಚೆಕ್ ಅಥವಾ ಮೊಬಿಕ್ವಿಕ್ನಂಥ ಥರ್ಡ್ ಪಾರ್ಟಿ ಆ್ಯಪ್ಗಳ ಮೂಲಕ ಶೈಕ್ಷಣಿಕ ಶುಲ್ಕಗಳನ್ನು ಅಂದರೆ ಎಜುಕೇಷನ್ ಪೇಮೆಂಟ್ಸ್ ಮಾಡಿದರೆ ಅದರ ಮೇಲೆ ಒಂದು ಪರ್ಸೆಂಟ್ ಶುಲ್ಕ ವಿಧಿಸಲಾಗುತ್ತೆ. ಆದರೆ ನೇರವಾಗಿ ಶಾಲಾ ಕಾಲೇಜುಗಳ ವೆಬ್ಸೈಟ್ ಮೂಲಕ ಪಾವತಿಸಿದ್ರೆ ಈ ಶುಲ್ಕ ಇರೋದಿಲ್ಲ. ಇದಲ್ಲದೆ ನಿಮ್ಮ ಎಸ್‌ಬಿಐ ಕಾರ್ಡ್ ಬಳಸಿ ಡಿಜಿಟಲ್ ವ್ಯಾಲೆಟ್ಗಳಿಗೆ ಸಾವಿರ ರೂಪಾಯಿಗಿಂತ ಹೆಚ್ಚಿನ ಹಣ ಲೋಡ್ ಮಾಡಿದ್ರೆ ಅದಕ್ಕೂ ಕೂಡ ಒಂದು ಪರ್ಸೆಂಟ್ ಶುಲ್ಕ ಅನ್ವಯ ಆಗತ್ತೆ. ಮೂರನೇದಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿ ಇದೆ. ಅದೇನು ಅಂದ್ರೆ ಪಿಎನ್‌ಬಿ ತನ್ನ ಲಾಕರ್ ಬಾಡಿಗೆ ಶುಲ್ಕವನ್ನ ಕಡಿಮೆ ಮಾಡಿದೆ. ಈ ಹೊಸ ಕಡಿತಗೊಳಿಸಿದ ದರಗಳು ಅಕ್ಟೋಬರ್ ಹದಿನಾರರಂದು ಘೋಷಣೆಯಾಗಿದ್ದು, ಮೂವತ್ತು ದಿನಗಳ ನಂತರ ಅಂದ್ರೆ ನವೆಂಬರ್ ಮಧ್ಯದ ವೇಳೆಗೆ ಜಾರಿಗೆ ಬರುವ ನಿರೀಕ್ಷೆ ಇದೆ. ನಾಲ್ಕನೆಯದು ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ್ದು. ಯುಐಡಿಎಐ ಆಧಾರ್ ಅಪ್‌ಡೇಟ್ ಪ್ರಕ್ರಿಯೆಯನ್ನ ಇನ್ನಷ್ಟು ಸುಲಭಗೊಳಿಸಿದೆ. ನವೆಂಬರ್ ಒಂದರಿಂದ ನಿಮ್ಮ ಹೆಸರು, ವಿಳಾಸ, ಜನ್ಮ ದಿನಾಂಕ ಅಥವಾ ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡೋಕೆ ನೀವು ಯಾವುದೇ ಪೋಷಕ ದಾಖಲೆಗಳನ್ನು ಸಲ್ಲಿಸಬೇಕಾಗಿಲ್ಲ. ಇವುಗಳನ್ನು ಆನ್ಲೈನ್ನಲ್ಲೇ ಮಾಡಿಕೊಳ್ಳಬಹುದು. ಶುಲ್ಕದ ವಿಷಯಕ್ಕೆ ಬಂದ್ರೆ, ಮಕ್ಕಳ ಬಯೋಮೆಟ್ರಿಕ್ ಅಪ್ಡೇಟ್ಗಾಗಿ ಇದ್ದ ನೂರ ಇಪ್ಪತ್ತೈದು ರೂಪಾಯಿ ಶುಲ್ಕವನ್ನ ಒಂದು ವರ್ಷದವರೆಗೆ ಸಂಪೂರ್ಣವಾಗಿ ಮನ್ನಾ ಮಾಡಲಾಗಿದೆ. ವಯಸ್ಕರಿಗೆ ಹೆಸರು, ವಿಳಾಸದಂಥ ವಿವರಗಳ ಅಪ್ಡೇಟ್ಗೆ ಎಪ್ಪತ್ತೈದು ರೂಪಾಯಿ ಶುಲ್ಕವನ್ನ ನಿಗದಿಗೊಳಿಸಲಾಗಿದೆ. ಬಯೋಮೆಟ್ರಿಕ್ ಅಂದ್ರೆ ಬೆರಳಚ್ಚು, ಐರಿಸ್ ಅಪ್ಡೇಟ್ಗೆ ನೂರ ಇಪ್ಪತ್ತೈದು ರೂಪಾಯಿ ಶುಲ್ಕ ಇರಲಿದೆ. ಮತ್ತು ನೆನಪಿಡಿ, ನಿಮ್ಮ ಆಧಾರ್ ಕಾರ್ಡ್ಗೆ ಪ್ಯಾನ್ ಲಿಂಕ್ ಮಾಡೋದಿಕ್ಕೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ. ತಪ್ಪಿದ್ರೆ ನಿಮ್ಮ ಪ್ಯಾನ್ ನಿಷ್ಕ್ರಿಯವಾಗಲಿದೆ.
ಐದನೇ ಪ್ರಮುಖ ವಿಷಯ ಪಿಂಚಣಿದಾರರಿಗೆ. ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನಿವೃತ್ತ ನೌಕರರು ತಮ್ಮ ಮಾಸಿಕ ಪಿಂಚಣಿ ನಿಲ್ಬಾರ್ದು ಅಂದ್ರೆ ನವೆಂಬರ್ ಮೂವತ್ತರೊಳಗೆ ತಮ್ಮ ವಾರ್ಷಿಕ ಜೀವಿತ ಪ್ರಮಾಣ ಪತ್ರ ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಅನ್ನ ಸಲ್ಲಿಸಬೇಕು. ಇದನ್ನು ನೀವು ಬ್ಯಾಂಕ್ ಶಾಖೆಯಲ್ಲಿ ಅಥವಾ ಆನ್ಲೈನ್ ಮೂಲಕವೂ ಸಲ್ಲಿಸಬಹುದು. ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಅಕ್ಟೋಬರ್ ಒಂದರಿಂದಲೇ ಇದಕ್ಕೆ ಅವಕಾಶ ನೀಡಲಾಗಿದೆ. ಆರನೆಯದು ಕೇಂದ್ರ ಸರ್ಕಾರಿ ನೌಕರರ ಗಮನಕ್ಕೆ. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಂದ್ರೆ ಎನ್ ಪಿ ಎಸ್ನಿಂದ ಏಕೀಕೃತ ಪಿಂಚಣಿ ಯೋಜನೆ ಅಂದ್ರೆ ಯು ಪಿ ಎಸ್ಗೆ ಬದಲಾಗೋಕೆ ಇರುವ ಗಡುವನ್ನ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಿಸಲಾಗಿದೆ. ಇದು ಅರ್ಹ ನೌಕರರಿಗೆ ಈ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಹೆಚ್ಚಿನ ಸಮಯ ನೀಡಲಿದೆ. ಮತ್ತು ಅಂತಿಮವಾಗಿ ಏಳನೆಯದು, ದೇಶದ ತೆರಿಗೆ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಜಾರಿಗೆ ಬರ್ತಿದೆ. ನವೆಂಬರ್ ಒಂದರಿಂದ ಹಳೆಯ ನಾಲ್ಕು ಸ್ಲ್ಯಾಬ್ ಜಿಎಸ್ಟಿ ವ್ಯವಸ್ಥೆ ಬದಲಾಗಲಿದೆ. ಅಂದ್ರೆ ಇನ್ಮುಂದೆ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಪರ್ಸೆಂಟ್ ಜಿಎಸ್ಟಿ ಸ್ಲ್ಯಾಬ್ಗಳು ಇರೋದಿಲ್ಲ. ಸರ್ಕಾರ ಹೊಸ ಎರಡು ಸ್ಲ್ಯಾಬ್ ವ್ಯವಸ್ಥೆಯನ್ನ ಪರಿಚಯಿಸ್ತಾ ಇದೆ. ಇದರಲ್ಲಿ ಹನ್ನೆರಡು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ಗಳನ್ನ ತೆಗೆದು ಹಾಕಲಾಗಿದೆ. ವಿಶೇಷವಾಗಿ ಐಷಾರಾಮಿ ವಸ್ತುಗಳು ಮತ್ತು ಸಿನ್ ಗೂಡ್ಸ್ ಮೇಲೆ ನಲವತ್ತು ಪರ್ಸೆಂಟ್ ದರದ ವಿಶೇಷ ಸ್ಲ್ಯಾಬ್ ಪರಿಚಯಿಸಲಾಗಿದೆ. ಇದು ಭಾರತದ ಪರೋಕ್ಷ ತೆರಿಗೆ ವ್ಯವಸ್ಥೆಯನ್ನ ಸರಳಗೊಳಿಸುವ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಹಾಗಿದ್ರೆ ಸ್ನೇಹಿತರೆ, ನೋಡಿದ್ರಲ್ಲ, ಇವಿಷ್ಟು ನವೆಂಬರ್ ಒಂದರಿಂದ ಜಾರಿಗೆ ಬರುವ ಪ್ರಮುಖ ಹಣಕಾಸು ಬದಲಾವಣೆಗಳು. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ವಿಶೇಷವಾಗಿ ನಿಮ್ಮ ಬ್ಯಾಂಕ್ ನಾಮಿನೇಷನ್ಗಳನ್ನ ಅಪ್ಡೇಟ್ ಮಾಡಿ, ಪಿಂಚಣಿದಾರರಾಗಿದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ತಕ್ಷಣ ಸಲ್ಲಿಸಿ ಮತ್ತು ನಿಮ್ಮ ಆಧಾರ್ ಪ್ಯಾನ್ ಲಿಂಕ್ ಮಾಡೋದನ್ನ ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.